ಇಲ್ಲೊಂದು ಮನೆ ಕಟ್ಬೇಕು, ಚಲೋ ಮೇಸ್ತ್ರಿ ಇದ್ರ ನೋಡಕ್ ನೋಡ್ರಿ.
ಸರ್ ನೋಡೀನಿ ರೀ, ಒಬ್ಬ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದ ಮೇಸ್ತ್ರಿ ಅದಾನು.
ಹಾಂ,
ಈಗ ಹೇಳಿದೆ ಸರ, ಬರ್ತೀನಿ ಅಂತ ಹೇಳ್ಯಾರ ಈಗ.
ಲೇಟ್ ಆಕೈತೇನು?
ಇಲ್ಲ ಸರ್, ಎರಡು ನಿಮಿಷ ಅಂತ ಹೇಳೀನಿ ಸರ್, ಬರ ಅಂತಾರು, ಎರಡು ನಿಮಿಷನೇ ಬರ್ತಾರೆ.
ಹಚ್ ಫೋನ್ ಫೋನ್ ಹಚ್ಚಿ ಕರ್ಸ.
ಕೆ ಗಾಡಿ ಕಳ್ಸೀನಿ. ಹಾಂ ಸರ್, ಹೇಳ್ತೀನಿ ಸರ್. ಮಂಜು ಮೇಸ್ತ್ರಿ ಸರ್ ಬಂದ.
ಇಲ್ಲ ಸರ್, ಅರ್ಜೆಂಟ್ ಬರೋಕೆ ಹೇಳಿದ್ರಲ್ಲ?
ನೋಡಪ್ಪ, ಇಲ್ಲಿ ಮನೆ ಕಟ್ಟೋದೊಂದು.
ಇಲ್ಲ ಸರ್.
ಹಾಂ ಸರ್, ಅದು Engineer ಅವರೆಲ್ಲ ಪ್ಲ್ಯಾನ್ ಹಾಕಿ ಇಟ್ಟಾರ ಈಗ.
Okay sir. ಓಕೆ ಸರ್.
ಅದೇನು ನೋಡಿ ಒಂದು ಮೆಗಿಸಿಬಲ್ ಪ್ರೈಸ್ನ ಮಾಡಿ ಕೊಡ್ಬೇಕು ಅವ್ರಿಗೆ. ಸರ್ ಎಲ್ಲ.
ಓಕೆ ಸರ್, ಮಾಡೋಣ ಸರ್.
ಇವ ನಾ ಮೇಸ್ತ್ರಿ
ಹಾಂ ಸರ್, ಇವನು ಮೇಸ್ತ್ರಿ ಸರ್. ಅದು ಸರ್ ಕಟ್ತಾನೆ ಸರ್, ಇವಂಗೆ ಎಕ್ಸ್ಪೀರಿಯನ್ಸ್ ಕಂಡಪಟ್ಟಿ ಅದಿಲ್ಲೆಲ್ಲ ಸುತ್ತಮುತ್ತ ಅವನ ಕಟ್ಟಿಟ್ಟಾನೆ ಅವನ್ನೆಲ್ಲ.
ನಂಗೇನು ಕಟ್ಟಂಗೆ ಕಾಣೈತಿಲ್ಲಪ್ಪ ಇವ. ಈ ಚಸ್ಮಾ ಗಿಸ್ಮಾ ನೋಡಿದ್ರೆ. ಹೌದಾ?
ಇವೆಲ್ಲ ಬಿಲ್ಡಿಂಗ್ ಕಟ್ಟಿದ್ದು ನಾನೇ ಸರ್. ಇದೆಲ್ಲ ಇದೊಂದು ಅಲ್ಲಿ ಅಲ್ಲಿ
ಬಂದ್ರಲ್ಲ ಲೇಬರು.
ಎಲ್ಲಿಪ್ಪ ನಿಮ್ಮ ಹುಡ್ರಿನ ಎಲ್ಲೇ ಬಂದ್ರಂದಿ?
ಸರ್ ಎಲ್ಲ ಬರ್ತಿದ್ದಾರೆ ನೋಡಿ ಸರ್.
ಬಾ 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 ಬಾ, ಏನ್ಲೇ ವಾ, ಒಂದೊಂದು ಮುತ್ತಾಗ್ಯಾವಲ್ಲ. ಏ ಬಾಲೆ ತಮ್ಮ, ಏ ಮಾಡ್ ಬಾ.
ಏನ್ ಕೆಲಸ ಮಾಡ್ತಾರೋ ಏನು?
ಇವ್ರ ಅಂತಮ್ಮ
ಹಾಂ ಸರ್, ಇವರೇ.
ಹೇಳ್ತಮ್ಮ, ಹೇಳ ಯಾಕೆ?
ಇರೋದು ಹೆಂಗಣ್ಣ? ಕುಂಟ
ಅಣ್ಣ ಅವ್ನು ಇರೋದು ಹೇಗೆ ಅಣ್ಣ?
ಓಕೆ ಓಕೆ, ನೀ ಇರೋದು ಹೆಂಗ ಕೆಲಸ ಮಾಡ್ತೀಯಲ್ಲ ಅಪ್ಪ?
ಕುಂಟ ಅಣ್ಣ, ಹೆಂಗೆ ಅಣ್ಣ? ಹಾಂ, ಮಾಡ್ತೀನಣ್ಣ.
ಇದೇನಿದು ತೆಗೀರಿಪ್ಪ, ಅದೆಲ್ಲ ಕೆಲಸ ಮಾಡೋರು ಬ್ಯಾಡ ಇವು.
ಅಣ್ಣ
ಅಣ್ಣ ಹಾಕಣ,
ಅಣ್ಣ ಹಾಕೋಣ, ಕಣ್ಕಣ ಹಾಕೋಣ.
ಅಣ್ಣ ನಂದು
ಅವ್ನು ಕಣ್ಕಂಡು ಹಾಕಣ.
ಏ ತಮ್ಮ, ತಡಿ ತಡಿ ತಡಿ, ತಗೋ ಇಲ್ಲಿ. ಎಲ್ಲಿ? ಹಾಂ, ಇಲ್ಲೇ ಇರ.
ಅಣ್ಣ ಆ ಥರ ತೊಗೊಬೇಡಣ್ಣ ನೀನು.
ಸರಿ ಸರಿ, ನೀನು ತೊಗೊಳಲ್ಲ ಬಿಡು. ಯಾಕಪ್ಪ ತಿಂಡಿ ಕೊಟ್ಟು ಅದನ್ನ ಯಾಕೆ?
ಇಲ್ಲ ಸರ್, ಅವ್ನ ಕೈ ಇದಾಗಿದೆ ಸರ್, ಅವ್ನ ಕೈ ಇದಾಗಿದೆ.
ಏ ಬೇಡ, ಒಂದೇ ಕೈಯಲ್ಲೆಲ್ಲ ಮಾಡ್ತೀನಿ ಬಿಡ.
ಹೆಂಗಣ್ಣ?
ಇವನ್ ನೋಡಿದ್ರೆ ಕಿರುವಳಿಲಿ ಕಲ್ಲು ಎತ್ತಾನಂತ ಹೇಳ್ತಿ, ಅವನ್ ನೋಡಿದ್ರೆ ಗುಡ್ಡ.
ಅಲ್ಲ ಸರ್, ಇವ್ರು ಮಾಡ್ತಾರ ಮಾಡ್ತಾರ ಅನ್ಸುತ್ತೆ ಸರ್ ಇವ್ರು.
ಈ ಕೆಲಸರ ಹೆಂಗ್ ಮಾಡಸ್?
ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಅದಣ್ಣ.
ಅಣ್ಣ ಏನು ಹಿಂಗಂತೀಯ? ಬಿಲ್ಡಿಂಗ್ ಹಾಕೊಂಡ್ರೆ ನಾವೇ ಅಣ್ಣ.
ನೀವೇನೆ
ಹಾಂ, ಹತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ನಮಗೆ.
ನಾ ಹೇಳಿದ್ನಲ್ಲ ಸರ್, ಅವ್ರು ಇವರೇ ಸರ್, ಅವರು ನಮ್ಮ ಲೇಬರು.
ಏ ಹಂಗೆ ಮಾಡ್ರಿ, ಮಾಡ್ತೀರಿ ಮಾಡ್ರಿ. ಹಾಂ ನೋಡಿ ಕಲ್ಲ
ಅಣ್ಣ ನೀ ಅಷ್ಟೇ ನೋಡೋಣ, ಮಾಡಿದ್ಮೇಲೆ ನೋಡೋಣ
ಅಪ್ಪ, ನಿನ್ ಚಸ್ಮಾ ಬಿತ್ತ ಏನು ಮಾಡವನಿ?
ಅಣ್ಣ. ಎಲ್ಲ ಅದಣ್ಣ ನಮ್ಮೆಲ್ಲ ಲೇಬರ್.
ಏ ನೀ
ನಾವು ನೋಡ್ಕೊಂತೀವಿ
ನಮ್ ಎಸ್ಕೊಡ್ತೀವಣ್ಣ ಚಸ್ಮಾ
ಮಾಡಪ್ಪ, ನೀ
ಅಣ್ಣ ಎಲ್ಲ.
ಬಿದ್ರೆ
ಮಾಡಿಸ, ಒಂದ್ ಜರ ಅರ್ಜೆಂಟ್ ಐತಿ ನಮಗೆ ಬೇರೆ ಕೆಲಸವ.
ಓಕೆ ಸರ್, ಮಾಡ್ತೀನಿ.
ಅಣ್ಣ ಒಂದು ನೋಡೋಣ, ಒಂದು ಮೂರು ಮಂತಲ್ಲೇ ಕ್ಲಿಯರ್ ಮಾಡಿಕೊಡ್ತೀನಿ.
ಮಿನಿಮಮ್ ಕೊಡ್ತೀವಿ.
ಸರಿ, ಅಷ್ಟು ಮಾಡ್ರಪ್ಪ. ಅದೇನು ಬಜೆಟ್ ನಿಂಗೆ ಹೇಳ್ತೀನಲ್ಲ, ನಿನ್ನ ಬಜೆಟಿಂದ ಮಾತಾಡೋಣ, ಅದೊಂದು ಸ್ವಲ್ಪ ಮಾಡಿಸಿ ಇವ್ರ ಕಡೆ.
ಹೇಳಿರೋ ಟೈಮ್ಗೆ ಎಲ್ಲ ಮುಗೀತೆ ಸರ್. ಓಕೆ ಸರ್. Okay sir,
ಸರಿ ಮಿಸ್ಟರ್.
ಇನ್ನೂ
ಬರ್ರಿ ಕಳ್ಸಿ.
ಸರ್ ಇದು ಎಲ್ಲ ಮಾಡಿಸ್ಬಿಡ್ರಿ ಸರ್, ಅರ್ಧ ಮುಗಿಸ್ಬಿಟ್ಟಾರೆ ಕೆಲಸ ಇವರು. ಅರ್ಧ ಮುಗ್ದಿದ್ದ ತೊಗೊಂಬಂದು ನಾವು ಸರ್. ಅಲ್ಲಿ ನೋಡ್ರಿ, ಬರ್ರಿ ಅಂದ್ಯಾರ. ನಿಂದ್ರಿ ಸರ್, ನಿಂದ್ರಿ.
ಬಾ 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 ಬಾ, ಯಾರಲ್ಲೇ ನೀವೆಲ್ಲ ಏನು ಮಾಡಾಕತ್ತಿ ತಮ್ಮ ನೀ?
ಸುಮ್ಮನೆ ರೀ, ದೇವ್ರ ಸುಟ್ಟು ಜಗಳ ಮಾಡತ್ತೇವ ಕಾಣಲ್ತಾ ನಿಮ್ಗೆ?
ಮಾಡ್ತಮ್ಮ ಮಾಡಿ, ಹೆಂಗೆ ಮಾಡ್ತಿ?
ನೋಡ್ರಿ ಪುಟ್ಟಿ ಪುಟ್ಟಿ ತುಂಬ ಹಾಕಾಕತ್ತ ನೋಡ್ರಿ.
ಹಾಂ ಹಾಕ್ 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 ಹಾಕ್ತಿರ ಹಂಗೆ ಹಾಕ್ತಿರ ನೀ ನೋಡ್ತೀನಿ. ಅಪ್ಪ ಹಂಗೆ ನಿಂದ್ರು ಜರಾನ ಹಾಕ.
ಏ ಚಸ್ಮಾ ಕೆಲ್ಸಕ್ಕೆ ಅದಲ್ದ ಚಸ್ಮಾ ಬಿದ್ದಿದ್ದ ಕಂಡಿಲ್ರಿ ನನಗೆ.
ಅಲ್ ತಮ್ಮ ನೀ ಹಿಂಗೆ ನಾವು ಮಾಡಿದ ರೊಕ್ಕ ಹಾಕಿದ ರೊಕ್ಕ ಅಷ್ಟು ಇಲ್ಲಿ ಮಣ್ಣಾಗ ಹಾಕಾಕತ್ತೀನಿ.
ಏ ಇಲ್ಲ ರೀ, ತುಂಬಿನ್ರಿ ಪುಟ್ಟಿ. ಅವ ಎಲ್ಲೋಗೇನು? ಏ ಅಣ್ಣ ಬಾರ ಅಣ್ಣ, ಮೇಸ್ತ್ರಿ ಬಂದನ್ ಬಾ. ಬಾ ಅಣ್ಣ, ಕೆಲಸ ಮಾಡೋಣ ಬಾ ಅಣ್ಣ.
ಹಲೋ, ಏ ಮಂಜ ಎಲ್ಲಿದಿಲ್ಲ? ಇಲ್ಲಿ ಬಾ, ಇಲ್ಲಿ ಮೂಡ್ರ ಹೆಂಗೆ ಕೆಲಸ ಮಾಡತ್ತಾರ ನೋಡ್ ಬಾ ಇಲ್ಲಿ.
ಅಲ್ಲಿ ಹೋಗಿ ಹಾಕ್ಬಿಟ್ಟು ಬಾ
ಬಂದೆ ಬಂದೆ, ಇಲ್ಲ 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 ಸರ್, ಬಂದೆ. Okay sir.
ಅಣ್ಣ.
ಓಡಿ ಬಾ ಓಡಿ ಬಾ ಯಪ್ಪ ಓಡಿ ಬಾ, ನನ್ನ ರೊಕ್ಕ ಇಲ್ಲೇ ನೀರಾಗ ಹಾಕಕತ್ತಾರ ಬಾ ಇವರು.
ಏ ಮೇಸ್ತ್ರಿ ಫೋನ್ ಮಾಡ್ಬೇಡ್ರಿ, ಮೇಸ್ತ್ರಿ ಫೋನ್ ಮಾಡ್ಬೇಡ್ರಿ, ನೀವು ಮಾಡತ್ರಿ.
ತಡ್ಲೆ ತಮ್ಮ, ನಿಮ್ಮದು ಐತೆ ತಡ್ರಿ, ನಿಮ್ಮ ಮೇಸ್ತ್ರಿ ಬರ್ಲಿ ಮೊದಲ, ನಿಮ್ಗೇನ ಮಾತಾಡಂಗಿಲ್ಲ ನಾವು.
ಇಲ್ಲೋ ಇವ್ರು ನೋಡಿದ್ರೆ ಹೆಂಗ್ ಮಾಡ್ತಾರೆ?
ಹಾಂ ಸರ್, ಹೇಳ್ರಿ ಸರ್.
ಇವ ಚಸ್ಮಾ ಹಾಕೊಂಡ್ ದನ ಕಾರಿತ್ಲಿ ಇವ ಬರ್ತಾನ. ನೀ ಏನ್ ಕೆಲ್ಸಕ್ಕೆ ಹಸ್ತವ ನೀನು?
ಲೇ ತಮ್ಮ, ಇನ್ನೇಮ್ ಅವ್ರ ಮುಂದೆ ಚಸ್ಮಾ ಹಾಕೊಂಬೇಡ ನೀ.
ಸರಿ ಸರಿ, ಹೇಳ್ರಿ ಸರ್. ಸರ್
ಅವ ಏನು ಮಾಡ ಅಂತ ಗೊತ್ತನ?
ಹಾಂ ಸರ್,
ಇವ ತುಂಬಾ ಅಂತ ನಿಮ್ಗೇನು ಓಕೆ ಒಂದು, ಆದ್ರ ಅಲ್ಲಿ ಪುಟ್ಟಿನೂ ಇರ್ಬೇಕು, ಪುಟ್ಟಿದ್ದಾಗ ತುಂಬೇಕವ.
ಓಕೆ ಸರ್. ಮತ್ತು ಪುಟ್ಟಿಯಾಗ ತುಂಬಕತ್ತಲ್ಲ ರೀ?
ಈಗ ತುಂಬಾ ಆತಾನ ನಾ ಹೇಳಿಂದ. ಚಸ್ಮಾ ಹಾಕಿದ್ದೆ ಅವಾಗ, ಅಲ್ಲಿ ಬಿದ್ದಿತ್ತು ಅರಿವಿಲ್ಲ ಅವಾಗ. ಹಾಂ,
ಇವ ಫೋನೇ ಮಾತಾಡ್ತಾನ.
ಚಸ್ಮಾ ಅದು ಕೆಲಸ ಮಾಡೋ ಟೈಮ್ನಲ್ಲಿ ಬಿದ್ಬಿಟ್ಟೈತ್ರಿ.
ಇವ ಏನು ಮಾಡ ಅಂತಾನ ಗೊತ್ತಂತಮ್ಮ? ಪುಟ್ಟಿ ತಗೊಂಡ ಇಲ್ಲಿಟ್ಟು ಆ ಕಡೆ ಫೋನ್ ಮಾತಾಡ್ಕೊಂತ ಹೋಗ್ಯಾನ ಇವ.
ಇವ್ರೇನ್ ಕೆಲ್ಸಕ್ಕೆ ಬಂದಿಲ್ಲ, ಬ್ಯಾರೆ ಏನೇ ಎದಕ್ಕೆ ಬಂದಾರ ಇವ್ರು?
ಇಲ್ಲ ಸರ್ ಮಾಡ್ತಾರ, ಯಾಕಂದ್ರೆ ತಡ ಅಂತ ಬಾ, ಕರೆ ಕೆಲಸ ಮಾಡ್ತಾರ ಇಲ್ಲಿ ಇವ್ರು.
ಹಾಂ ಸರ್. ಹಾಂ ಸರ್, ಮಾಡ್ತಾರೆ ಸರ್ ಅವರು.
ಅಲ್ಲ ಹಿಂಗಾದ್ರ ಸರಿ ಅನ್ಸಲ್ಲ ಇದು ಕೆಲಸ, ನಾವು ಇದೆಲ್ಲ ಬರಾಬರಿ ಅನ್ಸಲ್ಲ ನಮ್ಗೆ.
ಮಾಡ್ತಾರೆ ಸರ್, ಎಲ್ಲ ಮಾಡ್ತಾರೆ ಸರ್. ಅಷ್ಟೆಲ್ಲ ಬಿಲ್ಡಿಂಗ್ ಕಟ್ಟಾರ, ನಿಮ್ದೊಂದು ಮನೆ ಕಟ್ಕೊಡೋಕ್ಕಾಗಲ್ಲ ಸರ್?
ಏ ಏನು ಕಟ್ತಾನ ಅವ ನೋಡಿ, ಪುಟ್ಟಿಲಿ ಆಡ್ತಾನ ಇವ, ಒಬ್ಬ ಕುಂಟಿದ್ದವ ಫೋನ್ಯಾಗ ಮಾತಾಡ್ತಾನ, ಇವ ಎಲ್ಲಿ ಆಡ್ತಾನ ಏನು ನಿನಗೆ ಬಿಟ್ಟಿದ್ದು.
ಇಲ್ಲ ಸರ್, ಮಾಡ್ತಾರೆ ಅವ್ರು. ಮಾಡಿ ಮಾಡಿ ಹಂಗಾದ್ರೆ ಎಕ್ಸ್ಪರ್ಟ್ ಸರ್ ಅವರು.
ಇವ್ರು ಕೆಲಸ ಮಾಡ್ಯಾರ.
ಹ್ಞೂ ಸರ್, ಮಾಡ್ಯಾರ. ಇದೆಲ್ಲ ಬಿಲ್ಡಿಂಗ್ ಎಲ್ಲ ಅವರೇ ಅವರೇ ಕಟ್ಟಾರ ಸರ್.
ಸರಿ ಸರಿ ತಗೋ. ಈಗೇನು ನಿನಗೇನು ಈಗೇನು ಅಡ್ವಾನ್ಸ್ ಇರ್ಬೇಕು?
ಅಡ್ವಾನ್ಸ್ ಬೇಕು ಸರ್, ಅಡ್ವಾನ್ಸ್ ಇದ್ರೆ ಕೆಲಸ ಮಾಡ್ತಾರೆ ಸರ್.
ಎಷ್ಟು ನಿನಗೆ ಫೈನಲ್ ಎಷ್ಟು ಆಗ್ತದಂತ ಒಂದು ಬಜೆಟ್ ಐತಿಲ್ಲ, ಎಷ್ಟು ಐತೆ ನಿಂದು?
ಐದು ಲಕ್ಷ ಕೊಡಿ ಸರ್.
ಐದು ಲಕ್ಷ.
ಹಾಂ ಸರ್.
ಸರಿ, ಅವ್ರ ಓನರ್ ಬರೋರು ಅದಾರ, ಮಾತಾಡಿ.
ಹಾಂ ಸರ್. ಇಲ್ಲ ಸರ್, ಹಿಂಗೆ ಅಡ್ವಾನ್ಸ್. ಏ ಬರ್ರಿ ಹುಡ್ರಿ, ಅಲ್ಲಿ ಬರ್ರಿ.
ಏ ಇರು, ಫೋನ್ ಹಚ್ಚಿ ಕರೆಸ್ತೀನಿ.
ಇಲ್ಲ ಸರ್, ನಾವು ಫಸ್ಟ್ ಅಡ್ವಾನ್ಸ್ ಕೊಟ್ಟು ಕೆಲಸ ಮಾಡ್ತೀವಿ ಸರ್.
ಲೆಕ್ಕ ಮಾಡ್ಬಿಡ್ರಿ, ಲೆಕ್ಕ ಮಾಡ್ಬಿಡ್ರಿ, ಕೊಡ್ತೇನೆ.
ತಡಿ ತಡಿ, ಹಾಂ ಲೆಕ್ಕ ಮಾಡಿಬಿಡ್ರಿ, ಅದೇನು ಕೊಟ್ಬಿಡು.
ಓಕೆ ಸರ್. ಲೆಕ್ಕ
ಅಡ್ವಾನ್ಸ್ ಅಂದ್ರಲ್ಲ, ಬಂದ್ರ ನೋಡು.
ಯಾರಿಗಪ್ಪ ಬೇಕಿಲ್ಲ ಅಡ್ವಾನ್ಸು? ಹಾಂ ಮೇಸ್ತ್ರಿ, ನೀ ಏನು ಹಿಂಗೆ ಆತಲ್ಲ, ಅದು ಮನಿದೊಂದು ಜರ ಹೆಂಗಾರ ಮಾಡಿ ಮಾಡಿ ಕೊಡ್ರಿದ.
ಸರ್ ಮಾಡೋಣ, ಒಂದು ಸ್ವಲ್ಪ ಡೀಲ್ ಐತೆ, ಅದನ್ನು ನೀವು ಸ್ವಲ್ಪ ನಮ್ಮ ಜೊತೆ ಹೆಲ್ಪ್ ಮಾಡಿದ್ರೆ ಅದನ್ನು ನೆಕ್ಸ್ಟ್ ಮಾಡ್ಕೊಂಬಿಡೋಣ ಸರ್.
ಏ ನಮ್ಮ ಕೆಲಸ ಅದಾವ ಮತ್ತು ಈಗೇನು.
ಅದು ಅದೊಂದು ಡೀಲ್ ಮಾಡ್ಕೊಂಡ್ಬಿಡಿ ಸರ್. ನೀವು ಹೆಂಗಿದ್ರು ಲೋಕಲ್ ಅಲ್ಲ ನೀವು.
ಹಾಂ ಲೋಕಲ್ಲೇ ಬಿಡು, ಏನು ಬೇರೆ ಏನಾರ ಆಯ್ತಾ ದುಡ್ಡಾಗೋದು?
ಬೇರೆ ದೊಡ್ಡದೇ ಇದೆ ಸರ್ ಡೀಲು, ಅದಕ್ಕೋಸ್ಕರ ನಿಮಗೆ ಅದೇ ಸರ್, ನೀವು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ನಮ್ಗೆ ಆಗುತ್ತೆ sir.
ಏ ದೊಡ್ಡದಿದ್ರೆ ಮಾಡೋಣ, ದೊಡ್ಡದಿದ್ರೆ ಆಯ್ತದೆ. ಏ ಮಾಡೋಣ ಮಾಡೋಣ ನಿಮ್ಗೆ.
Thank you sir.
ಹಾಂ ಬನ್ನಿ, ಏನು ಹಾಂ ಬನ್ನಿ.
ಕಾಲ್ ಮಾಡ್ತೀನಿ, ಬನ್ನಿ ಸರ್ ಡೀಲ್.
ಸರಿ, ನೀನು ಹೋಗಿರೋ, ಕಾಲ್ ಮಾಡು.
Okay sir, thank you. ಓಕೆ ಸರ್, ಮಾಡ್ತೀನಿ.
ಹಾಂ.
ಹಲೋ, ಹಾಂ sir, yes sir, yes sir, okay sir, deal deal sir, okay. Boss boss phone ಬಂದಿದೆ ಬಾಸ್, ಡೀಲ್ ಬಂದಿದೆ ಒಂದು.
Hello, okay sir, okay sir, ಒಂದು ನಿಮಿಷ ಸರ್. ಹ್ಞೂ ಹಲೋ ಸರ್, ಡೀಲ್ ಹೇಳಿದ್ನಲ್ಲ ಸರ್, ಲೊಕೇಶನ್ ಬಂದುಬಿಡಿ ಸರ್, ಲೊಕೇಶನ್ ಕಳಿಸ್ತೀನಿ. Okay sir.
ಏಯ್ ಹೇಳ್ರಲ್ಲ, ಏಯ್ ನನ್ನ ಕರೆಸಿಂದ ಆಯ್ತಮ್ಮ, ಹೇಳ್ರಿ. ಯಾರ್ದು ಎಲ್ಲ ಎಲ್ಲ ಬಿಡ್ರು.
ಏ ಕಳ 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 ಕಳ
ನಾನು ಮೇಸ್ತ್ರಿ ಮಂಜು.
ಏ ನನ್ನ ಮಗನೇ, ಅಲ್ಲಾದ್ರೆ ಇಡೀ ಇವ್ ಇವ್ರಿಗಾದ್ರೆ ಇಡೀ.
ಏ ಏ ನನಗಲ್ಲ ಮಂಜು ಮೇಸ್ತ್ರಿ, ಅವ ಹೊಡಿತಾನೆ ಇಲ್ಲ.
ಏ ಹೌದು, ನಮ್ಮ ನಮ್ಮವ್ರೆ ಬಿಡೋರು ಬಿಡೋರು ನಮ್ಮವ್ರೆ.
ನಮ್ಮೂರ ಡೀಲ್
ಗುಡ್ ನನ್ನ ಮಗ ಇಡ್ರೆ ಇಲ್ಲ ರೆಡಿ.
ಒಂದ್ ಸೆಕೆಂಡ್ ಲೇಟ್ ಆಗಿದ್ರೆ ಎತ್ತೇ ಬಿಡ್ತಾ ಇದ್ದೆ ನಾನು.
ಏ ಏನ್ ಮೇಸ್ತ್ರಿ ಇವರೆಲ್ಲ?
ಪರವಾಗಿಲ್ಲ ಬಿಡೋಣ, ನಾನು ಎತ್ತೇ ಬಿಡ್ತಿದ್ದೆ.
ಏ ಸರ್, ನಮ್ಮ ಹುಡುಗ್ರೆ ಸರ್ ಅವರು, ಅವ್ನು ಕೆಲ್ಸಕ್ಕೆ ಬಂದಿರಲ್ಲ ಬೆಳಗ್ಗೆ ಅವರೇ.
ಇವರು ಆಗ ಮುಂಜಾನೆ ಬಂದಿದ್ರಲ್ಲ.
ಹ್ಞೂ ಸರ್, ಅವರೇ.
ಎಸ್ ಎಸ್ ಅಣ್ಣ, ಆಲಿನ ಒಂದಣ್ಣ ಎಲ್ಲ ನಮ್ದು.
ಅಯ್ಯೋ ಅದೇನ ಕೆಲಸ ಅಂದ್ರಲ್ಲಪ್ಪ, ಏನದ?
ಅದೇ ಸರ್, ಡೀಲ್ ಮಾತಾಡೋಣ ಅಂತ.
ಏ ಹಿಂದ್ ಹಿಡ್ದ ಇವ ಅಣ್ಣ.
ಕೂತ್ಕೊಳ್ಳಿ ಅಣ್ಣ, ಕೂತ್ಕೊಳ್ಳಿ, ಇಲ್ಲೇ ಕೂತ್ಕೊಳ್ಳಿ
ಹಾಂ ಸರ್, ಇವನೇ ಸರ್.
ಏ ಮಸ್ತ್ ಕೆಲಸಗಾರ ಅದಾರ ಆದ್ರ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕೂತ್ಕೊಳ್ಳಿ ಕೂರಿ ಸರ್.
ಏ ಎಲ್ಲ
ಇಳಿರಿ ಇಳಿರಿ ಇಳಿರಿ. ಏ ಯಾರು ನಾವು ಕಿಡ್ನಾಪ್ ಮಾಡೋದ? ಯಾರು ಕಾಣಕಂತ ಇಲ್ಲಲ್ಲ.
ಇಲ್ಲ ಬರ್ತಾರೆ ಸರ್, ಆನ್ the ಇಲ್ಲ ಬರ್ತಾ ಇರಬೇಕು.
ಏನ್ ಅವನ ಹೆಸ್ರೇನ?
ಅವನ ಹೆಸರು ಆನಂದ್ ಅಂತ ಹೇಳಿ ಸರ್.
ಹಾ ಹಾ, ಎಲ್ಲಿ ಬರ್ತಾನವ, ಏನ್ ಸುದ್ದಿ?
ಇದೇ ಇದೇ ರೋಡಲ್ಲಿ ಇದೇ ರೋಡಲ್ಲಿ ಬರ್ತಾನೆ ಸರ್.
ಓಹೋ, ಬರ್ಲಿ ಬರ್ಲಿ, ಅವನ್ ಬಂದಂದ್ರ ಕ್ವಿಕ್ಕಾಗಿ ಯಾರು
ಓಕೆ ಸರ್. ಈ ಗಾಡಿ ಗಾಡೀಲಿ ಹಿಂಗೆ ಇಳಿದು
ನೀವೊಂದ್ ಜರ ಕ್ವಿಕ್ ಅದಿತ್ತಮ್ಮ, ನೀ ಮಾಡ, ನೀ ಹಾಕಿ ಒಳಗೆ ಹಾಕ್ಬಿಡ ಅವ್ನು. ಹಿಂಗೆ ಒತ್ತಿಕ್ ಬಿಡ, ನಾ ಅಲ್ಲಿ ಹಿಡ್ಕೊಂಡ್ಬಿಡ್ತೀನಿ.
ಹ್ಞೂ ಓಕೆ,
ಹ್ಞೂ
ಚಸ್ಮಾ ತೆಗೆದು ಗಾಡಿ ಓಡಿಸ್ತೀನಿ ಸಲ.
ಒಂದು ಐದು ನಿಮಿಷ ಅಣ್ಣ ಸರ್ ಬರ್ತಾರೆ.
ಹಾಂ, ಒಂದು ಸ್ವಲ್ಪ ಕುಂದಿರ್ಲೆ, ಬ್ಯಾಸರ ಆಗತ್ತೆ. ಹೋದವ ಬಂದಂದ್ರ ಸ್ವಲ್ಪ ಕೆಲಸದ ನಮ್ಮ ಬಂದ ಹೇಳ್ರಿ ನನಗೆ.
ಹಾಂ
ಅವನ್ನ ಬಿಡೋದು ಬೇಡ ಅವನ.
ಬಂದ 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 ಬಂದ
ಅವನ ಏನ ಮಾತಾಡ್ಬೇಡ್ರಿ ಮಾತಾಡ್ಬೇಡ್ರಿ ಅವಾಗ.
ಅವ್ನು ನೋಡ್ಬೇಡ್ರ, ಜಾಸ್ತಿ ನೋಡ್ಬೇಡ್ರ ಅವನ.
ಹಾಂ ಹಾಂ,
ಸರ್ ಬನ್ನಿ ಸರ್. ಇದೆ ಇದೆ
ಹುಡಿ ಹುಡಿ ಹುಡಿ.
ಅಣ್ಣ ಮನೆಗೆ ಹೋಗ್ಬೇಕು ಬಿಡೋಣ ನಾನು.
ಏ ಇಳಿಯಲೇ.
ಏ ಯಾಕೋ? ಏ ಅದು ನಿನಗೆ ತಂದಿಲ್ಲ ತಮ್ಮ ಅದು.
ಹಾಂ
ಬಿಡು ಒಂದು.
ನಾ ಮಕ್ಕಳಾಡೋ ಗನ್ ತೊಗೊಂಬಂದ್ಬಿಟ್ಟು ಏನಣ್ಣ ಇದು? ನಮ್ಮ ಮನ್ಯಾಗಾದ್ರೂ ಹೋಯ್ತೀನಿ ಕೊಡೋಣ, ನಮ್ಮ ಮನೇಲಿ ಮಕ್ಳಿದಾವೆ.
ಈಗ ಇದು ಮುಗ್ದಿಂದ ಕೊಡ್ತೇವೆ ನಿನಗೆ. ಇದು ಮೊದಲು ಕಿಡ್ನಾಪ್ ಮಾಡಿ ರೊಕ್ಕ ಮಾಡೋಣ, ಆಮೇಲೆ ಕೊಡು ನಿನಗೆ ಕೊಡ್ತೇವೆ.
ನೀವು ನನ್ನ ಕಿಡ್ನಾಪ್ ಮಾಡಿದ್ರೆ ಏನು ರೊಕ್ಕ ಬರಂಗಿಲ್ಲ ಅಣ್ಣ ನನಗೆ,
ಏ ಬರಲ್ಲ,
ಬರಂಗಿಲ್ಲ ಅಣ್ಣ.
ಮತ್ತೆ ನಿನ್ನ ಕಿಡ್ನಾಪ್ ಮಾಡಬೇಕು.
ಮತ್ತು ಅದಕ್ಕೆ ಇಳಿಸ್ಬಿಟ್ಟು ಹೋಗ್ರಿ. ನಾವು ರೊಕ್ಕಿದ್ದವ್ರು ಮಾಡ್ರೋ ಅಣ್ಣ.
ಬರೇ ನಿನ್ನ ಕಿಡ್ನಿ ಮಾರಿದ್ರೆ ಹತ್ತು ಲಕ್ಷ ಬರ್ತಾವ ನಮ್ಗೆ.
ಕಿಡ್ನಿ ಬೇಕಲ್ಲಣ್ಣ.
ಕಿಡ್ನಿ ಇಲ್ಲ?
ಇಲ್ಲ, ಎಲ್ಲ ಮಾರ್ಬಿಟ್ಟಿನಣ್ಣ.
ಏ ಅಲ್ಲ, ನಿನ್ನ ಫೋನ್ ತೆಗಿ ತೆಗಿ, ನಿಮ್ಮ ಅಪ್ಪಗೆ ಹಚ್ಚ ಹಚ್ಚ ನಿಮ್ಮ ಅಪ್ಪಗೆ ಹಚ್ಚ.
ಬಿಡೋಣ ಬಿಡ್ರಣ, ಹೋಗ್ಬೇಕು ನಾನು. ಬ್ಯಾಡ ಬಿಡೋಣ.
ಇರ್ಲಿ ಹಚ್ಚ. ಏ
ನಿಮ್ಮಪ್ಪ ನಂಬರ್ ಡೈಲ್ ಮಾಡು.
ತಡಿ ಅಣ್ಣ, ಮಾಡ್ತೀನಿ ತಡಿ.
ಚ ಪಟ್ಕೊಂಡು ಮಾಡಿ, ನನ್ನ ಕೆಲಸದ
ನಿಮ್ಮಪ್ಪ ನಂಬರ್ ಇಲ್ಲ
ತಡಿ ಅಣ್ಣ, ತಡಿ ಅಣ್ಣ, ಮಾಡ್ತೀನಿ ಮಾಡ್ತೀನಿ ತಡಿ ಅಣ್ಣ.
ಮಾಡಲಿ. ಏ ಒಂದು ಫೋನ್ ಹಚ್ಚಕ್ಕೆ ಇಟ್ಟತ್ ಮಾಡ್ತಾವ ನಾವು ಎಂತ ಅನ್ಕೋ. ಏ ಛೇ ನಮ್ಗೆ ಬರ್ಲಪ್ಪ ಇವೆಲ್ಲ. ಏನಾಯ್ತ?
ಹಾಂ, ರಿಚಾರ್ಜ್ ಖಾಲಿ ಆಗ್ಬಿಟ್ಟದಣ್ಣ.
ರಿಟರ್ನ್ ಮಾಡು.
ಔಟ್ ಸ್ಪೀಕರ್ ಇಡ.
ಮಾಡಲು ನಿಮ್ಮ ಬಳಿ ಮಾನ್ಯವಾಗಿರುವ ರೀಚಾರ್ಜ್ ಪ್ಲಾನ್ಸ್ ಲಭ್ಯ.
ಏ ಎಂತ ಫೋನ್ ಬಂದಿರೋ ಇದೆಲ್ಲ ನಮಗೆ.
ನಾನೇ ಮಾಡೋಣ, ಓನರ್ ಓನರ್ ಕೊಟ್ಟಿದ್ದದು.
ಸರಿ ರಿಚಾರ್ಜ್ ಮಾಡ ಮಾಡ ಆಗಿದ್ದಲ್ಲಿ
ನಂಬರ್ ಹೇಳು.
ತಗೋ ಅಣ್ಣ, seven six seven six one two seven double five seven ಅಣ್ಣ.
ಹ್ಞೂ ಹ್ಞೂ
ಮಾಡ್ದೆ ಆಯ್ತಾ?
ಆಗಿದೆ ನೋಡು.
ಹಚ್ಚ ಹಚ್ಚ ನಿಮ್ಮ ನಿಮ್ಮ ಅಪ್ಪಗೆ ಹಚ್ಚ ಪಟಕನ ನನ್ನ ಕೆಲಸದ.
ಹಾಂ, ಆಗಿದೆ ಅಣ್ಣ, ಆಗಿದೆ. ಹಾಂ, ಇರೋಣ, ಹಚ್ತೀನಿ
ಹಾಂ ಹಚ್ಚ. ಏ ಯಾಕೋಲೆ?
ಅಣ್ಣ. ನಮ್ಮ ಅಪ್ಪನ ಫೋನಲ್ಲಿ ಕರೆನ್ಸಿ ಖಾಲಿ ಆಗ್ಬಿಟ್ಟೈತಣ್ಣ, ಇನ್ಕಮಿಂಗ್
Incoming call is not available on this number.
ಏ ಎಂತ
ಕಾಲ್ ಇಲ್ವಂತೆ.
Resumed post recharge.
ಏಯ್ ನಾನೇ ಮಾಡ್ಲಣ್ಣ, ಓನರ್ ಮಾಡಿದ್ದದು.
ಏ ನಿಲ್ಸ ಗಾಡಿ ನಿಲ್ಸ. ಏ ಇದು ಯಾವನ್ ಮಾಡ್ತಾನ ಹೋಗ. ಏ ತಗೊಳ್ರಪ್ಪ.
ಏಯ್ ಇಂದ ಮನೆಗೆ ಹೋಗ, ಹೋಗ ಮನೆಗೆ.
ಹಾಂ.
ಇಂಥ ನನ್ನ ಮಗನ ಜೊತೆ ಯಾವ್ದು ಕೆಲಸನೇ ಮಾಡೋದು.
ಹಾ, ಇವನು ಇವ್ರ ಜೋಡಿ ನಾನು ಕೆಲಸನೇ ಮಾಡಬಾರ್ದಪ್ಪ ಅವನು.